ಎಲ್ಲರಿಗೂ ನಮಸ್ತೆ. ಇವತ್ತಿನ ಚಿಕ್ಕ ಮಾಹಿತಿ ನೋಡ್ಕೊಂಬರೋಣ. ಬ್ರಾಹ್ಮೀ ಮುಹೂರ್ತದ ಆಧ್ಯಾತ್ಮಿಕ ಮಹತ್ವ ಮತ್ತು ಪ್ರಯೋಜನಗಳು. ಬ್ರಾಹ್ಮೀ ಮುಹೂರ್ತ ಎಂದರೇನು? ಬ್ರಾಹ್ಮೀ ಮುಹೂರ್ತ ಸೂರ್ಯೋದಯಕ್ಕೆ ಮುಂಚಿನ ಸಮಯವಾಗಿದೆ. ಇದು ಸೂರ್ಯೋದಯಕ್ಕೆ ಸುಮಾರು 1:05 ಗಂಟೆಗಳ ಸುಮಾರು 96 ನಿಮಿಷಗಳು ಮೊದಲು ಪ್ರಾರಂಭವಾಗುತ್ತದೆ ಮತ್ತು ಸೂರ್ಯೋದಯದವರೆಗೆ ಇರುತ್ತದೆ. ಉದಾಹರಣೆಗೆ, ಸೂರ್ಯೋದಯ ಬೆಳಗ್ಗೆ 6 ಗಂಟೆಗೆ ಆಗಿದ್ದರೆ ಬ್ರಹ್ಮ ಮುಹೂರ್ತವು ಬೆಳಗ್ಗೆ 4:26 ಸುಮಾರಿಗೆ ಪ್ರಾರಂಭವಾಗಿ ಬೆಳಗ್ಗೆ 6 ಗಂಟೆಗೆ ಸೂರ್ಯೋದಯಕ್ಕೆ ಸ್ವಲ್ಪ ಮೊದಲು ಕೊನೆಗೊಳ್ಳುತ್ತದೆ. ಬ್ರಾಹ್ಮೀ ಮುಹೂರ್ತ ಸಮಯದಲ್ಲಿ ಯಾವ ಕಾರ್ಯಗಳನ್ನು ಶುಭವೆಂದು ಪರಿಗಣಿಸಲಾಗುತ್ತದೆ? ಧ್ಯಾನ ಮತ್ತು ಯೋಗ. ಈ ಸಮಯದಲ್ಲಿ ಮಾನಸಿಕ ಏಕಾಗ್ರತೆ ಅತ್ಯುನ್ನತವಾಗಿರುತ್ತದೆ. ಆದ್ದರಿಂದ ಬ್ರಹ್ಮ ಮುಹೂರ್ತದಲ್ಲಿ ಧ್ಯಾನ, ಪ್ರಾಣಾಯಾಮ ಮತ್ತು ಯೋಗ ಮಾಡುವುದರಿಂದ ಮನಸ್ಸು, ದೇಹ ಮತ್ತು ಆತ್ಮಕ್ಕೆ ಆಳವಾದ ಶಾಂತಿ ಮತ್ತು ಶಕ್ತಿ ಸಿಗುತ್ತದೆ ಎಂದು ನಂಬಲಾಗಿದೆ. ಅಧ್ಯಯನ ಮತ್ತು ಸ್ಮರಣೆ. ಈ ಸಮಯದಲ್ಲಿ ಸ್ಮರಣಶಕ್ತಿ ಮತ್ತು ಗ್ರಹಣ ಶಕ್ತಿ ಹಲವು ಪಟ್ಟು ಹೆಚ್ಚಾಗುತ್ತದೆ. ಆದ್ದರಿಂದ ಈ ಸಮಯದಲ್ಲಿ ವಿದ್ಯಾರ್ಥಿಗಳು ಅಧ್ಯಯನ ಮಾಡುವುದು ಅತ್ಯಂತ ಪ್ರಯೋಜನಕಾರಿಯಾಗಿದೆ. ಮಂತ್ರಗಳನ್ನು ಪಠಿಸುವುದು ಮತ್ತು ಪೂಜೆ ಮಾಡುವುದು. ಬ್ರಾಹ್ಮೀ ಮುಹೂರ್ತದ ಸಮಯದಲ್ಲಿ ಮಾಡುವ ಸಾಧನೆ, ಮಂತ್ರಪಠಣ ಮತ್ತು ದೇವರ ಧ್ಯಾನವು ಬಹಳ ಫಲಪ್ರದವಾಗಿದೆ. ಶಿವ, ವಿಷ್ಣು ಮತ್ತು ಗಾಯತ್ರಿ ಮಂತ್ರಗಳ ಪಠಣವು ಈ ಸಮಯದಲ್ಲಿ ಶುಭವೆಂದು ಪರಿಗಣಿಸಲಾಗಿದೆ. ಆತ್ಮಾವಲೋಕನ ಮತ್ತು ನಿರ್ಣಯ. ಆತ್ಮಾವಲೋಕನಕ್ಕೆ ಈ ಸಮಯ ಉತ್ತಮವಾಗಿದೆ. ನೀವು ನಿಮ್ಮ ಜೀವನದ ಗುರಿಗಳು, ಕರ್ತವ್ಯಗಳು ಮತ್ತು ನಿರ್ಣಯಗಳನ್ನು ಪ್ರತಿಬಿಂಬಿಸಬಹುದು ಮತ್ತು ಹೊಸ ಸಕಾರಾತ್ಮಕ ಆಲೋಚನೆಗಳನ್ನು ಪ್ರಾರಂಭಿಸಬಹುದು. ಸ್ನಾನ ಮತ್ತು ದಿನಚರಿಯ ಆರಂಭ ಹೀಗಿದೆ. ಬ್ರಾಹ್ಮೀ ಮುಹೂರ್ತದಲ್ಲಿ ಎಚ್ಚರಗೊಂಡು ಸ್ನಾನ ಮಾಡುವುದರಿಂದ ದೇಹವು ಶುದ್ಧವಾಗಿರುತ್ತದೆ ಮತ್ತು ಮಾನಸಿಕವಾಗಿಯೂ ಉಲ್ಲಾಸದಿಂದ ಇರುತ್ತದೆ. ಇದು ಇಡೀ ದಿನವನ್ನು ಸಕಾರಾತ್ಮಕತೆ ಮತ್ತು ಶಕ್ತಿಯಿಂದ ಪ್ರಾರಂಭಿಸುತ್ತದೆ.
ಬರವಣಿಗೆ ಮತ್ತು ಸೃಜನಶೀಲ ಕೆಲಸ. ಅನೇಕ ಬರಹಗಾರರು ಮತ್ತು ಕಲಾವಿದರು ಬರವಣಿಗೆ, ಸಂಗೀತ ಅಭ್ಯಾಸ ಅಥವಾ ಚಿತ್ರಕಲೆಯಂತಹ ಸೃಜನಶೀಲ ಕೆಲಸಕ್ಕೆ ಬ್ರಹ್ಮ ಮುಹೂರ್ತವನ್ನು ಹೆಚ್ಚು ಸೂಕ್ತವೆಂದು ಪರಿಗಣಿಸುತ್ತಾರೆ. ಈ ಸಮಯವು ಸೃಜನಶೀಲ ವಿಚಾರಗಳಿಂದ ತುಂಬಿರುತ್ತದೆ. ಒಟ್ಟಾರೆಯಾಗಿ ಬ್ರಾಹ್ಮಿ ಮುಹೂರ್ತವು ಒಂದು ಒಳ್ಳೆಯ ಕ್ಷಣವಾಗಿದೆ. ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.